ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಗುಡೇಕೋಟೆ ಹೋಬಳಿಯ ಕುದುರೆಡವು ಗ್ರಾಮದಲ್ಲಿ ಶ್ರೀಹಳ್ಳದ ಮರಿಯಮ್ಮ ಜಾತ್ರೆಯ ಪ್ರಯುಕ್ತ ಸ್ಥಳೀಯ ಕಲಾವಿದರು ಆಯೋಜಿಸಿದ್ದ ಸರ್ಪ ಸಾಮ್ರಾಜ್ಯ ನಾಟಕದಲ್ಲಿ ವಿಶೇಷ ಅತಿಥಿಗಳಾಗಿ ವೇದಿಕೆಯಲ್ಲಿ ಕೂಡ್ಲಿಗಿ ತಾಲೂಕಿನ ಹಿರಿಯ ಪತ್ರಕರ್ತರು ಹಾಗೂ ಸಾಹಿತಿಗಳಾದ ಭೀಮಣ್ಣ ಗಜಾಪುರ್ ಅವರು ಹಸೀನಾರಾಗಿ ವೇದಿಕೆ ಕುರಿತು ಮಾತನಾಡಿದ ಅವರು, ಕರುನಾಡಿನ ಹೆಮ್ಮೆಯ ವೀರ ಮಹಿಳೆ ಚಿತ್ರದುರ್ಗದ ಒನಕೆ ಓಬವ್ವ ಹುಟ್ಟಿದ ಕೂಡ್ಲಿಗಿ ತಾಲೂಕಿನ ಗುಡೇಕೋಟೆ ಹೋಬಳಿಯಾಗಿದೆ ಎಂದು ಹೇಳಿದರು.
ಮತ್ತಷ್ಟು ನಾಟಕಗಳು ಇನ್ನೂ ಹೆಚ್ಚಿಗೆ ನಮ್ಮ ಜನರಿಗೆ ಹತ್ರ ಆಗ್ತಕ್ಕಂಥದ್ದು. ಯಾಕಂದ್ರೆ ಇವತ್ತು ಓಬವ್ವನ ಊರಾಗಿರ್ತಕ್ಕಂಥ ಈ ಕುದುರೆಡವು ನಿಜಕ್ಕೂ ಆ ಪುಸ್ತಕ ಬರೀಬೇಕಾದ್ರೆ ಬಹಳ ಹೆಮ್ಮೆ ಅನಿಸಿತು. ಯಾಕಂದ್ರೆ ಇವತ್ತು ಹೈದರಾಲಿ ಚಿತ್ರದುರ್ಗದ ಒಂದು ಕೋಟೆಯನ್ನು ಮುತ್ತಿಗೆ ಹಾಕ್ಬೇಕಂದ್ರೆ ಆ ಮುತ್ತಿಗೆ ಹಾಕಿದಾಗ ಒನಕೆ ಓಬವ್ವ ಎಂತಕ್ಕಂಥ ಒಬ್ಬ ಸಾಮಾನ್ಯ ಮಹಿಳೆ, ಕಹಳೆ ಊದುವವನ ಹೆಂಡತಿ, ಇಡೀ ಚಿತ್ರದುರ್ಗದ ಕೋಟೆಯನ್ನು ರಕ್ಷಣೆ ಮಾಡಿ ಹೈದರಾಲಿ ಕಡೆ ಎಲ್ಲ ಸೈನಿಕರನ್ನ ಅವರು ಒನಕೆ ಓಬವ್ವನ ಕಿಂಡಿ ಅಂತ ನಿಮಗೆ ಈಗಾಗಲೇ ಪರಿಚಯ ಇದೆ. ಆದ್ರೆ ಆ ಒನಕೆ ಓಬವ್ವ ಯಾಕ ಬೇರೆ ಇವರಿಗಿಂತ ಸಾಧಕರಿಗಿಂತ ವಿಭಿನ್ನವಾಗಿ ಕಾಣ್ತಾಳೆ ಅಂದ್ರೆ, ಅಯ್ಯಮ್ಮ ರಾಜವಂಶಸ್ಥೆ ಅಲ್ಲ, ಒಬ್ಬ ಸಾಮಾನ್ಯ ಮಹಿಳೆ ತನ್ನ ಗಂಡಗೆ ಊಟ ಮಾಡ್ಬೇಕಾರ ತೊಂದರೆ ಕೊಡಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಆ ತಣ್ಣೀರು ಬಾವಿ ಹತ್ರ ಹೋದಾಗ ಅಲ್ಲಿ ಸದ್ದು ಕೇಳುತ್ತೆ, ಶತ್ರುಗಳ ಸದ್ದು ಕೇಳುತ್ತೆ. ಆ ಸದ್ದನ್ನ ಇಟ್ಕೊಂಡು ಅಯ್ಯಮ್ಮ ಏನೋ ಶತ್ರುಗಳು ಬರ್ತಾ ಇದಾರೆ ಅಂತಕ್ಕಂಥ ಒಂದು ಹೆಣ್ಣಿಗೆ, ಸಾಮಾನ್ಯ ಹೆಣ್ಣಿಗೆ ಕೂಡ ಒಂದು ಸಮಯ ಪ್ರಜ್ಞೆ ಇತ್ತು ಅನ್ನೋದಕ್ಕೆ ಓಬವ್ವ ಸಾಕ್ಷಿ ಆಗ್ತಾಳೆ. ಅದಕ್ಕೋಸ್ಕರ ಆ ಓಬವ್ವ ಗಂಡ ತೊಂದರೆ ಕೊಡದಂಗ ಮನೆಯಲ್ಲಿರ್ತಕ್ಕಂಥ ಒಣಕೆ ತಗೊಂಡು ಆ ಸ್ವಾಮಿ ನಿಷ್ಠೆ ಅಂದ್ರೆ ನಾವು ಚಿತ್ರದುರ್ಗದ ಮದಕರಿ ನಾಯಕನ ಅನ್ನ ಊಟ ಮಾಡ್ತಾ ಇದೀವಿ, ಆ ಅನ್ನಕ್ಕೋಸ್ಕರ ನಾವು ಏನಾದ್ರೂ ಒಂದಿಷ್ಟು ಮಾಡ್ಬೇಕಂತ ಆ ಕೋಟೆ ಉಳಿಸ್ಬೇಕಂತ ಆ ಅಮ್ಮ ಆ ಒನಕೆಯಿಂದ ಎಲ್ಲಾ ಶತ್ರುಗಳನ್ನ ನಾಶ ಮಾಡ್ತಾಳೆ. ಆದ್ರೆ ಆ ಪುಟ್ಟಣ್ಣ ಕಣಗಾಲ್ ಅವರ ಚಲನಚಿತ್ರದಲ್ಲಿ ಓಬವ್ವ ಹಿಂದಿನಿಂದ ಬಂದು ಒಬ್ಬ ಸೈನಿಕ ಖಡ್ಗದಿಂದ ಇರಿತಾರೆ, ಸತ್ತೋಗ್ತಾಳೆ. ಆದ್ರೆ ವಾಸ್ತವವಾಗಿ ಓಬವ್ವ ಆ ಸಮಯದಲ್ಲಿ ಸಾಯಲ್ಲ. ಆಯಮ್ಮ ಇನ್ನೂ 16 ವರ್ಷ ಬದುಕಿರ್ತಾಳೆ. ಪುಟ್ಟಣ್ಣ ಕಣಗಾಲ್ ಅವರು ಒಂದು ಪ್ರೇಕ್ಷಕರ ಕಣ್ಣೀರನ್ನ ಗಿಟ್ಟಿಸ್ಕೊಳ್ಳಕ್ಕೋಸ್ಕರ ಚಲನಚಿತ್ರದಲ್ಲಿ ಒಂದಿಷ್ಟು ಕಲ್ಪನೆಯನ್ನ ಅದಕ್ಕೆ ತಳುಕು ಹಾಕೊಂಡು ಓಬವ್ವನಲ್ಲಿ ಸಾಯಿಸಿದಾಗ ಇಡೀ ಸಿನಿಮಾದಲ್ಲಿ ಪ್ರೇಕ್ಷಕರು ಕಣ್ಣೀರು ಇಳಿಸ್ತಾರೆ ಅಂತ ಒಂದೇ ಒಂದು ಕಾರಣಕ್ಕೆ ಓಬವ್ವನ ಆ ಸಮಯದಲ್ಲಿ ಸಾಯಿಸ್ತಾರೆ. ಆದ್ರೆ ನಮ್ಮ ಮಕ್ಕಳಿಗೆ ಈ ಇತಿಹಾಸ ಗೊತ್ತಾಗ್ಬೇಕು, ನಿಜವಾದ ಇತಿಹಾಸ ಅನ್ನೋ ಕಾರಣದಿಂದ ಗುಡೇಕೋಟೆಯ ಗಟ್ಟಿಗಿತ್ತಿ ಒನಕೆ ಓಬವ್ವ ಅಂತಕ್ಕಂಥ ಒಂದು ಕೃತಿಯನ್ನ ರಚನೆ ಮಾಡ್ಲಿಕ್ಕೆ ಅನುಕೂಲ ಆಯ್ತು. ಯಾಕಂದ್ರೆ ಓಬವ್ವ ಅಂದ ಕೂಡಲೇ ಚಿತ್ರದುರ್ಗ ಅಂತಿದ್ರು. ಆ ಚಿತ್ರದುರ್ಗದ ಮಹಾತಾಯಿ ಇವತ್ತು ನಮ್ಮ ಕೂಡ್ಲಿಗಿಯ ಮನೆ ಮಗಳು, ಗುಡೇಕೋಟೆ ಪಾಳೆಗಾರರ ಒಂದು ಆಸ್ಥಾನದಲ್ಲಿ ಇರ್ತಕ್ಕಂಥ ಕಾಳೆ ಚಿನ್ನಪ್ಪನ ಮಗಳು. ಅವರ ತವರು ಮನೆ ಇವತ್ತು ಕುದುರೆಡವು ಅಂತಕ್ಕಂಥದ್ದು ನಿಜಕ್ಕೂ ಬಹಳ ಹೆಮ್ಮೆ ಆಗ್ತಾ ಇದೆ ಈ ಕುದುರೆಡವು ಅಂತಕ್ಕಂಥ ಒಂದು ಪುಟ್ಟ ಗ್ರಾಮದಲ್ಲಿ. ಯಾಕಂದ್ರೆ ಓಬವ್ವನಂತ ಒಬ್ಬ ಧೀರ ಮಹಿಳೆ, ಯಾಕಂದ್ರೆ ಇವತ್ತು ಹೆಣ್ಮಕ್ಳು ಕಷ್ಟ ಬಂದ್ರೆ 5 ನಿಮಿಷಕ್ಕೆ ಅವ್ರಿಗೆ ಅಳ್ತಾರೆ. ಆದ್ರೆ ಓಬವ್ವ ಹಂಗಲ್ಲ, ನೂರಾರು ಸೈನಿಕರನ್ನ ಸಾಯಿಸ್ತಾಳೆ. ಒಬ್ಬ ಯಾವ್ದು ಆಯುಧ ಇರಲ್ಲ. ಅದಕ್ಕೆ ಹೈದರಾಲಿ ಒಂದ್ ಕಡೆ ಒಂದ್ ಮಾತು ಹೇಳ್ತಾನೆ, ಎರಡೇ ಮಾತಲ್ಲಿ ಹೇಳಿ ನಾನು ಮುಗಿಸ್ಬಿಡ್ತೀನಿ, ಯಾಕಂದ್ರೆ ಇದು ಮಾತನಾಡ್ತಕ್ಕಂಥ ವೇದಿಕೆ ಅಲ್ಲ. ಹೈದರಾಲಿ ತನ್ನ ಸೈನಿಕರಿಗೆ ಹೇಳ್ತಾನೆ ಸೋತ್ ಬಂದಾಗ, ನಿಮ್ಮಲ್ಲಿ ಕುದುರೆ ಇವೆ, ಆನೆ ಇವೆ, ಖಡ್ಗ ಇದೆ, ಮದ್ದುಗುಂಡಿದೆ, ಫಿರಂಗಿ ಇದೆ, ಆ ಒಬ್ಬ ಹೆಣ್ಣಲ್ಲಿ ಒಂದು ಸಣ್ಣ ಆಯುಧ ಕೂಡ ಇಲ್ಲ, ನೂರಾರು ಜನರನ್ನ ಸಾಯಿಸಿದಾಳೆ, ನೀವೆಲ್ಲ ಸೋತ್ ಬಂದಿದ್ದೀರಿ ಅಂದ್ರೆ ಆ ಆಕಿ ಸೀರೆ ಹೊಡೆದು ಒಗೆದ್ರು ನಿಮಗೆ ಗಂಡಸ್ತನ ಬರ್ಬೋದೇನೋ ಅಂತಕ್ಕಂಥ ಮಾತನ್ನ ಹೈದರಾಲಿ ಹೇಳ್ತಾನೆ. ಯಾಕಂದ್ರೆ ಇದು ಯಾವುದು ನಮ್ಮ ಪಠ್ಯ ಪುಸ್ತಕದಲ್ಲಿ ಇಲ್ಲ. ನಮ್ಮ ಮಕ್ಕಳಿಗೆ ಈ ಇತಿಹಾಸವನ್ನು ತಿಳಿಸ್ಬೇಕು. ಯಾಕಂದ್ರೆ ಹೈದರಾಲಿ ಹೇಳ್ತಾನೆ, ಓಬವ್ವನಂತ ಒಬ್ಬ ಹೆಣ್ಣು ನಮ್ಮ ಸೈನ್ಯದಲ್ಲಿ ಇದ್ದಿದ್ರೆ ಚಿತ್ರದುರ್ಗ ಕೋಟೆಯನ್ನು ಯಾವತ್ತೂ ನಾನು ವಶಪಡಿಸ್ಕೊಂತಿದ್ದೆ. ನೀ ಆ ಓಬವ್ವನ ಒಂದು ಬಳೆಯ ಸದ್ದಾದ್ರೂ ನೀವು ಕೇಳ್ರಿ, ನಿಮಗೆ ಗಂಡಸ್ತನ ಬರ್ಬೋದು ಅಂತಕ್ಕಂಥ ಮಾತನ್ನ ಹೈದರಾಲಿ ತನ್ನ ಸೈನಿಕರಿಗೆ ಹೇಳ್ತಾನೆ. ಇಂತಹ ಇತಿಹಾಸವನ್ನ ನಮ್ಮ ಮಕ್ಕಳು ತಿಳ್ಕೋಬೇಕು. ಅಂತ ಧೀರ ಮಹಿಳೆ ಹುಟ್ಟಿರ್ತಕ್ಕಂಥದ್ದು ಗುಡೇಕೋಟೆ ಕುದುರೆಡವು ಅಂತಕ್ಕಂಥದ್ದು ಹೆಮ್ಮೆ. ಇಂಥ ನೆಲದಲ್ಲಿ ಇವತ್ತು ನಾವೆಲ್ಲರೂ ಕೂಡ ಆ ಓಬವ್ವನ ನಾಡಲ್ಲಿ ನಾನಿವತ್ತು ಭಾಗವಹಿಸಿರ್ತಕ್ಕಂಥದ್ದು ನಿಜಕ್ಕೂ.